ಒಂದು ರಾಜ್ಯಪಾಲರ ಒಂದು ಭಾಷಣವನ್ನ ಕರ್ನಾಟಕದ ರಾಜ್ಯಪಾಲರು ಸರ್ಕಾರದ ವಿಶೇಷವಾದ ಕಾರ್ಯಕ್ರಮಗಳು, ಭವಿಷ್ಯದಲ್ಲಿ ಯಾವ ರೀತಿ ಆ ಕಾರ್ಯಕ್ರಮಗಳನ್ನು ನಾವು ಕೊಡ್ತೇವೆ, ಮತ್ತೆ ಭೂತಕಾಲದಲ್ಲಿ ಅಂದ್ರೆ ಹಿಂದೆ ಆಗಿರುವಂತಹ ಅಭಿವೃದ್ಧಿ ಕೆಲಸಗಳನ್ನ ನಾವು ಹೇಗೆ ಈ ಸರ್ಕಾರ ಅನುಷ್ಠಾನಕ್ಕೆ ತರ್ತು ಅಂತೇಳಿ ಈ ಪುಸ್ತಕದ ಮೂಲಕ ಭಾಷಣವನ್ನ ಮಾಡಿಸ್ತಾರೆ. ಒಂದು ಪವಿತ್ರವಾದ ಅಸೆಂಬ್ಲಿಯಲ್ಲಿ ಜನಗಳಿಂದ 6.5 ಕೋಟಿ ಜನಗಳಿಂದ ಆಯ್ಕೆ ಆಗಿರುವಂತಹ ಸರ್ಕಾರ ಬದ್ಧತೆಯಿಂದ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನ ಈ ರಾಜ್ಯಕ್ಕೆ 6.5 ಕೋಟಿಗೆ ಸಂದೇಶವನ್ನು ಕೊಡುವಂತ ರಾಜ್ಯಪಾಲರ ಭಾಷಣ. ಅಂದ್ರೆ ಇದು ಒಂದು ಭಗವದ್ಗೀತೆ ಇದ್ದಂಗೆ ನಮಗೆ. ಆದರೆ ಇವತ್ತು ರಾಜ್ಯಪಾಲರು ಭಾಷಣ ಮಾಡಿದಂಥ ಸಂದರ್ಭದಲ್ಲಿ ಬರೀ ಭರವಸೆಗಳನ್ನ ಕೊಟ್ಟಿದ್ದಾರೆ ಹೊರತು ಬಂಡವಾಳವಿಲ್ಲದ ಭರವಸೆಗಳನ್ನ ಇವತ್ತು ರಾಜ್ಯಪಾಲರ ಮುಖಾಂತರ ಈ ಸರ್ಕಾರ ಹೇಳಿಸಿದೆ. ಇವತ್ತು ಮೊದಲನೇ ಪುಟದಲ್ಲೇ ಪ್ರಾರಂಭ ಮಾಡ್ತಾರೆ, ನಮ್ಮ ಸರ್ಕಾರ ಸದೃಢಗೊಳಿಸುವಲ್ಲಿ, ಸರ್ಕಾರದ ಹಣಕಾಸು ವ್ಯವಸ್ಥೆಯನ್ನು ಇನ್ನಷ್ಟು ಸದೃಢಗೊಳಿಸುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಈ ರಾಜ್ಯದಲ್ಲಿ ಅಭಿವೃದ್ಧಿ ಆಗೋದಿಲ್ಲ ಈ ಗ್ಯಾರಂಟಿ ಯೋಜನೆಗಳಿಂದ ಅಂತ ಹೇಳಿ ವಿರೋಧ ಪಕ್ಷಗಳು ಟೀಕೆಗಳನ್ನು ಮಾಡ್ದೋ, ಇವೆಲ್ಲದರ ಮಧ್ಯೆ ನಾವು ಅಭಿವೃದ್ಧಿಯ ಪಥದ ಕಡೆ ಕೊಂಡೋಗ್ತಿದ್ದೇವೆ ಅಂತ ಒಂದು ಭಾಷಣವನ್ನು ರಾಜ್ಯಪಾಲರ ಹತ್ರ ಮಾಡಿಸ್ತಾರೆ. ವಿಶೇಷವಾಗಿ ಮುಖ್ಯಮಂತ್ರಿಗಳು 15 ಬಡ್ಜೆಟ್ಗಳನ್ನು ಮಂಡಿಸೋ ಅಂತ ಮುಖ್ಯಮಂತ್ರಿಗಳು ಅವರೇ ಹೇಳಿದ್ರೆ ಸಾಕಾಗಿತ್ತು, ನಾನು ಈ ರೀತಿಯ ಒಂದು ಒಳ್ಳೆಯ ಕೆಲಸವನ್ನ ಮಾಡಿದ್ದೇನೆ ಅಂತೇಳಿ ಭಾಷಣದಲ್ಲಿ ರಾಜ್ಯಪಾಲರಿಂದ ಹೇಳಿದ್ರೆ ಸಾಕಾಗಿತ್ತು. ಆಕ್ಸ್ಫರ್ಡ್ ಯೂನಿವರ್ಸಿಟಿ ಇಂದ ಯಾರೋ ಒಬ್ಬ ವ್ಯಕ್ತಿ ಬ್ಲಾಗ್ ಅಲ್ಲಿ ಬರೀತಾರೆ. ಅಂದ್ರೆ ಏನಂತ ಬರೀತಾರೆ ಆತ, ಇದನ್ನ ಮುಖ್ಯಮಂತ್ರಿಗಳು ರಾಜ್ಯಪಾಲರ ಹತ್ರ ಓದಿಸ್ತಾರೆ. ಕರ್ನಾಟಕ ಮಾದರಿಯನ್ನು ಜಗತ್ತಿನ ಅನೇಕ ಅರ್ಥಶಾಸ್ತ್ರಜ್ಞರು ಮತ್ತು ವಿಶ್ವವಿದ್ಯಾಲಯಗಳು ಅಧ್ಯಯನ ಮಾಡುತ್ತಿವೆ. ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯವು ಹ್ಯೂಮನ್ ರೈಟ್ಸ್ ಹಬ್ನ ಬ್ಲಾಗ್ನಲ್ಲಿ shining a light in the darkness ಅಪ್ಪ ಎಂದು ಮತ್ತು a blueprint for the
ಅದನ್ನ ಮಾತಾಡ್ಯಾರ ಮಾತಾಡ್ಯಾರ ಎಲ್ಲ ಬಿಟ್ಟು ಮಾತಾಡ್ರಿ.
world, a blueprint for the world ಅಂದ್ರೆ ನನಗೇನು ಅರ್ಥನೇ ಆಗಿಲ್ಲ ಇದು ಏನಿದು ಅಂತ. Shining a light in the darkness, ಕತ್ತಲೆಯೊಳಗಡೆ ಒಂದು ಬೆಳಕು ಅಂದ್ರೆ ಯಾರಿಗೆ ಅಂತ? ಕರ್ನಾಟಕದ 6.5 ಕೋಟಿ ಜನರಿಗೆ ಕತ್ತಲೆಯಲ್ಲಿದ್ರ ಬೆಳಕಿನ ಕಡೆಗೆ ಒಂದು ಈ ಪಂಚ ಗ್ಯಾರಂಟಿಗಳು ಬೆಳಕನ್ನ ಕೊಟ್ಟಿದೆ. What A fantastic, ಏನ್ ಬರ್ದಿದ್ದಾನೆ. ನಾನು ಈತ ಏನು ಅರ್ಥಶಾಸ್ತ್ರಜ್ಞನ, ಫಿಲಾಸಫರ, ಸಾಕ್ರೆಟೀಸ, ಯಾರು ಬರ್ದಿರೋದಿದು ಅಂದ್ರೆ ಮನೋಧರ್ಮ ಫಿಕ್ಸ್ ಮಾಡೋದು. ಇಲ್ಲಿ ಏನಿಲ್ವಲ್ಲ ಈ ಪುಸ್ತಕದಲ್ಲಿ, it's A bogus. ರಾಜ್ಯಪಾಲರ ಭಾಷಣದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಆಗಲಿ, ಒಂದು ಪ್ರಗತಿ ಆಗಲಿ, ಗ್ರಾಮೀಣ ಅಭಿವೃದ್ಧಿಗಾಗಲಿ, ನೀರಾವರಿ ಯೋಜನೆಗಾಗಲಿ, SC ST ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗಾಗಲಿ ಏನು ಜನಕಲ್ಯಾಣ ಮಾಡಿದ್ದೇವೆ, ಎಷ್ಟು ಎಕರೆಗೆ ನೀರಾವರಿ ಯೋಜನೆಗಳನ್ನು ಮಾಡಿದ್ದೇವೆ, ಇದರೊಳಗಡೆ ಏನೂ ಇಲ್ಲ. ಅದಕ್ಕೆ ಮೈಂಡ್ಸೆಟ್ ಫಸ್ಟ್ ಪೇಜಲ್ಲೇ ಮೈಂಡ್ಸೆಟ್ ಮಾಡ್ತಾರೆ. ಆಕ್ಸ್ಫರ್ಡ್ ಅಂದ ತಕ್ಷಣ ಕರ್ನಾಟಕದ ಜನರಿಗೆ ಇಲ್ಲಿರುವಂಥ ಶಾಸಕರು ಒಂದು ಮೈಂಡ್ಸೆಟ್ ಮಾಡೋದು. ನಾನಿವತ್ತು ಸಿದ್ದರಾಮಯ್ಯನವರು ಒಂದು ಭಾಷಣವನ್ನು ಮಾಡ್ತಿರುವಂಥ ಪುಸ್ತಕದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಇದರಲ್ಲಿ ಹೇಳ್ತಾರೆ, ನಾವು ಸುಮಾರು 344 ಯೋಜನೆಗಳನ್ನು ಇವರು ಪೇಜಲ್ಲಿ ಹೇಳ್ತಾರೆ. ರಾಜ್ಯದಲ್ಲಿ ಕಳೆದ ಒಂದು ವರ್ಷದಲ್ಲಿ ಆಗಿರುವ ಪ್ರಗತಿ ಅಥವಾ ಅಭಿವೃದ್ಧಿಯ ಬಗ್ಗೆ ಸರ್ಕಾರ ಎಷ್ಟು ಮುಗುಮಾಗಿದೆ ಅಂದ್ರೆ 24-25ನೇ ಸಾಲಿನಲ್ಲಿ ಸಭಾಧ್ಯಕ್ಷರೇ 344 ಘೋಷಣೆಗಳನ್ನು ಮಾಡ್ತಾರೆ. ಅದರಲ್ಲಿ ಸರ್ಕಾರ ಭಾಷಣದಲ್ಲಿ, ರಾಜ್ಯಪಾಲರು ಭಾಷಣದಲ್ಲಿ ಹೇಳ್ತಾರೆ, 311 ಘೋಷಣೆಗಳಿಗೆ ಆದೇಶ ಹೊರಡಿಸಿದ್ದೇವೆ ಎಂದು. ರಾಜ್ಯಪಾಲರ ಬಾಯಿಂದ ಈ ಸರ್ಕಾರ ಹೇಳ್ಸಿರೋದು ನೋಡಿದ್ರೆ ಅಭಿವೃದ್ಧಿ ಆಗಿದೆಯಾ? ಇದು ಇವ್ರೇನೋ 331 ಯೋಜನೆಗಳು ನೆಲದ ಮೇಲೆ ಇಳಿದಿದೆಯಾ? ಬಡವರ ಕಲ್ಯಾಣ ಆಗಿದೆಯಾ? ಏನು ಹೇಳಿಲ್ಲ. ಮಾಡಿದ್ದೇವೆ, ನೋಡಿದ್ದೇವೆ, ಮಾಡ್ತೀವಿ ಅಂದ್ರೆ ಕ್ಲಾರಿಟಿ ಕೊಡಬೇಕಲ್ಲ. ಇದು ನಾವು ಮಾಡಿದ್ದೆ, ಕೇಳಿದ್ದೆ, ಆದೇಶ ಹೊರಡಿಸಿದ್ದೆ, ಕ್ಲಾರಿಟಿ ಇರಬೇಕಲ್ಲ ಈ ಪುಸ್ತಕದಲ್ಲಿ. It's A 6.5 ಕೋಟಿ ಜನಗಳ ಒಂದು ಸಂದೇಶವನ್ನು ಕೊಡುವಂತ ಒಂದು ರಾಜ್ಯಪಾಲರ ಭಾಷಣ, ಕ್ಲಾರಿಟಿ ಇರಬೇಕಲ್ಲ, ಒಂದು ಫೋಕಸ್ ಇರಬೇಕಲ್ಲ. ಕರ್ನಾಟಕ ರಾಜ್ಯವನ್ನ ಒಂದು ವರ್ಷ ಸಿದ್ದರಾಮಯ್ಯನವರು ಭವಿಷ್ಯದಲ್ಲಿ ಈಗ 2024-25ನೇ ಆಯವ್ಯಯದಲ್ಲಿ ಬಡ್ಜೆಟ್ ಮಂಡನೆ ಮಾಡಿದಂಥ ಸಂದರ್ಭದಲ್ಲಿ ಮಾಡಿರುವ ಘೋಷಣೆಗಳನ್ನ ಚಾಚು ತಪ್ಪದೆ ನುಡಿದಂತೆ ನಡೆದ ಸರ್ಕಾರ ಇದು ಅಂತೇಳಿ ಕ್ಲಾರಿಟಿ ಕೊಡಬೇಕು, ಫೋಕಸ್ ಕೊಡಬೇಕು. ಇದು ಬರೀ ವರ್ತಮಾನ ಕಾಲದಲ್ಲಿ, ಭೂತಕಾಲದಲ್ಲಿ ಸರ್ಕಾರ ಇದೆ. It's not on wheel. Train ಯಾವಾಗಲೂ ಟ್ರ್ಯಾಕಲ್ಲಿ ಇರಬೇಕು. ಇದು ಹಳಿ ತಪ್ಪು ಬಿದ್ದೋಗಿದೆ. ಇವ್ರು ಹೇಳ್ತಾರೆ ಅಭಿವೃದ್ಧಿಯ ಕಡೆ ಬಂದ್ರೆ ಈ ಸರ್ಕಾರದ ಬಗ್ಗೆ ನಾವು ಗ್ಯಾರಂಟಿ ಬಗ್ಗೆ ಮಾತಾಡ್ತಾ ಇಲ್ಲ. ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯಣ್ಣ ಅವರು ಹೇಳಿದ್ರು, ಚಲುವರಾಯ ಸ್ವಾಮಿಯವರು ಹೇಳಿದ್ದಾರೆ, ಇದನ್ನ ಚುನಾವಣೆಗೆ ನಾವು ಮಾಡಿರುವಂತ ಒಂದು ಘೋಷಣೆ, ಗಿಮಿಕ್ ಅಂತ ನಾವ್ ಹೇಳಿಲ್ಲ ಇದನ್ನ. ಚಲುವರಾಯ ಸ್ವಾಮಿಯವರು, ಮಾನ್ಯ ಸಚಿವರಾಗಿರುವಂತ ಚಲುವರಾಯ ಸ್ವಾಮಿಯವರು ಹೇಳ್ತಾರೆ. BR ಪಾಟೀಲ್ರು, ಮಾನ್ಯ BR ಪಾಟೀಲ್ರು ಬಹಳ ಹತ್ರದಲ್ಲಿರುವಂಥವ್ರು ಮುಖ್ಯಮಂತ್ರಿಗಳಿಗೆ. ಈಗ ಯೋಜನಾ ಆಯೋಗದ ಅಧ್ಯಕ್ಷರಾಗಿದ್ದಾರೆ, ಮುಂಚೆ ಅವ್ರಿಗೆ ಅಡ್ವೈಸರ್ ಆಗಿದ್ರು CM ಅವ್ರಿಗೆ, ಅವರು ಟೀಕೆ ಮಾಡ್ತಾರೆ. ಮಾನ್ಯ ದೇಶಪಾಂಡೆ ಸಾಹೇಬರು ಇದು ಹೊರೆ ಆಗಿದೆ ಅಂತೇಳಿ ಟೀಕೆ ಮಾಡ್ತಾರೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅವರು ಟೀಕೆ ಮಾಡ್ತಾರೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಂಥ ಪರಮೇಶ್ ಸಾಹೇಬರು ಇದು ಹೊರೆ ಆಗಿದೆ ಅಂತೇಳಿ KDP ಮೀಟಿಂಗಲ್ಲಿ ಟೀಕೆ ಮಾಡ್ತಾರೆ. ಇದರಿಂದ ರಾಜ್ಯದ ಅಭಿವೃದ್ಧಿ ಕುಂಠಿತವಾಗಿದೆ, ರಸ್ತೆಗಳಿಲ್ಲ, ಆಸ್ಪತ್ರೆಗಳಿಲ್ಲ, ಶಾಲೆಗಳಿಲ್ಲ, ಯಾವುದೇ ಅಭಿವೃದ್ಧಿ ಕೆಲಸಗಳು ಇದರಿಂದ ಸಾಧ್ಯ ಆಗಿಲ್ಲ. ಜಯಚಂದ್ರ ಅವರು ಹಿರಿಯ ನಾನು ಇದ್ರಲ್ಲಿ ಏನಿಲ್ಲ, ಇದ್ರ ಬಗ್ಗೆ ಏನ್ ಮಾತಾಡೋದು ಹೇಳಿ.
ನಿಮ್ಮ
ನಾನು GDP, RDP ಇದೆಲ್ಲ ನಾನು ಮಾತಾಡೋದು. ಈ ಪುಸ್ತಕದಲ್ಲಿ ಏನ್ ಕೊಟ್ಟಿದ್ದಾರೆ ಇದರಲ್ಲಿ focus, I make it very clear on that.
ನಿಮ್ಮ ಅಭಿಪ್ರಾಯ ಅಲ್ಲಲ್ಲ, ನಿಮ್ಮ ಅಭಿಪ್ರಾಯ ಅಲ್ಲ ಸುರೇಶ್ ಅವರೇ, ನಾನು ನಿಮ್ಮ ಅಭಿಪ್ರಾಯದಲ್ಲಿ ಗ್ಯಾರಂಟಿ ಸ್ಕೀಮ್ ಬೇಕಾ ಬೇಡವಾ ಅಂತ?
ವಾಣಿಜ್ಯ ಶಾಸ್ತ್ರದ ಗ್ರಾಜುಯೇಟ್ ಕೇಳಿ. ನನ್ನ ಅಭಿಪ್ರಾಯ ಇಲ್ಲ, ನನ್ನ ಅಭಿಪ್ರಾಯ ನಾನು ಏನು ಹೇಳಲ್ಲ, ಪುಸ್ತಕದಲ್ಲಿ ಇರೋದು ಹೇಳ್ತೀನಿ ಸರ್. ನಾನು ನನ್ನ ಅಭಿಪ್ರಾಯನೇ ಹೇಳಲ್ಲ, ನಾನು ರಾಜಕೀಯನೂ ಮಾತಾಡಲ್ಲ, ನಾನು ಟೀಕೆನೂ ಮಾಡಲ್ಲ. ಸಿದ್ದರಾಮಯ್ಯನವರು, ಒಂದ್ ನಿಮಿಷ, ಸಿದ್ದರಾಮಯ್ಯನವರು 2000 ಮುಖ್ಯಮಂತ್ರಿಗಳಾಗಿದ್ದಾಗ 2013ರಿಂದ 18ರವರೆಗೂ ಮುಖ್ಯಮಂತ್ರಿ ಆಗಿದ್ದಾಗ ನಾನು ಶಾಸಕನಾಗಿದ್ದೆ. 44 ಜನ ನಾನು ಒಬ್ಬ ಗೆದ್ದಿದ್ದೆ. ಅದೃಷ್ಟ ಎಲ್ಲ ಹೋದ್ಸಲಿ ಸೋತ್ಬಿಟ್ಟೆ ಅಷ್ಟೆಲ್ಲ, ಮಂತ್ರಿ ಆಗಿರ್ತಿದ್ದೆ ನಾನು. ಆದ್ರೆ ಅದು ಬೇರೆ, ರಾಜಕೀಯ ಮಾತಾಡಲ್ಲ. 13ರಲ್ಲಿ 18ರಲ್ಲಿ ಇದ್ದಂತ ಸಿದ್ದರಾಮಯ್ಯನವರು ಅವ್ರು ಎಷ್ಟು ಹಣ ಕೊಟ್ಟರು?
ಸುರೇಶ್ ಗೌಡ್ರೆ, ಒಂದ್ ನಿಮಿಷ, ನೀವು ಬರೀ 55,000 60,000 ಕೋಟಿ ಗ್ಯಾರಂಟಿ ವಿಚಾರ ಮಾತಾಡ್ತಿದ್ರ. ನಮ್ಮ ಬಡ್ಜೆಟ್ ಎಷ್ಟು ಗಾತ್ರದ 3,20,000.
ಸರ್, 3 ಲಕ್ಷದ ಸರ್, ಹೇಳ್ತೀನಿ ಸರ್.
3,20,000 ಕೋಟಿ ರೂಪಾಯಿ ಅದು ಡೆವಲಪ್ಮೆಂಟ್ ಅಲ್ವಾ?
ಸರ್, 3 ಲಕ್ಷ ಇಲ್ಲ ಸರ್, ನಿಮ್ ಬಡ್ಜೆಟ್ ಅಲ್ಲಿ 3 ಕೋಟಿ 3,46,409 ಸಾವಿರ ಕೋಟಿ ಬಡ್ಜೆಟ್ ಸರ್.
ಅದ್ರ ಡೆವಲಪ್ಮೆಂಟ್ ಇಲ್ವಾ?
ನೀವು 346, ನಾನು ಕರೆಕ್ಟ್ ಇದೆ, 346 409 ಇದು ಬಡ್ಜೆಟ್, ಹೋದ ಬಡ್ಜೆಟ್. ಇದರಲ್ಲಿ.